ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಗೃಹಪ್ರವೇಶದ ದಿನದ್ದು ಕಂಟಿನ್ಯೂ ಪಾರ್ಟ್ ಹಾಕ್ತಾಯಿದ್ದೀನಿ. ಸೊ ನಾವು ಅರ್ಲಿ ಮಾರ್ನಿಂಗ್ 5 ಓ ಕ್ಲಾಕ್ ಎದ್ದು ಎಲ್ಲ ರೆಡಿ ಆದ್ವಿ. ನಂತರ ನಮ್ಮ ನಮ್ಮ ಗ್ರಾಮದಲ್ಲಿರುವಂತಹ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು, ದರ್ಶನ ಮಾಡಿಕೊಂಡು, ನಂತರ ಅಲ್ಲಿ ಅಡ್ಡೆ ದೇವರು ಮತ್ತು ಬೇರೆ ದೇವರು ಇದೆಯಲ್ಲ, ಅದನ್ನು ನಾವು ಗೃಹಪ್ರವೇಶ ಮಾಡೋ ದಿನ ಮನೆಗೆ ಕರೆಸ್ತಾರೆ. ಸೊ ಅದೇ ಥರ ನಮ್ಮ ದೊಡ್ಡಪ್ಪ ಮನೇಲೂ ಕರೆಸಿದ್ರು. ದೇವ್ರನ್ನ ಮನೆಗೆ ಕರೆದು ಅಲ್ಲಿ ಪೂಜೆ ಮಾಡಿಸ್ತಾರೆ. ಹಾಗೆ ಅವರು ಇಷ್ಟಪಡುವಂತಹ ಬೇರೆ ಊರಿನ ದೇವ್ರನ್ನು ಕರೆಸಿದ್ರು. ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ಅಲಂಕಾರ ನೋಡಿ, ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿದೆ. ಹಾಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಪೂಜೆ ಎಲ್ಲ ನಡೀತು. ಪೂಜೆ ಎಲ್ಲ ಆದ ನಂತರ ಹಾಲನ್ನು ಉಕ್ಕಿಸ್ತಾರೆ ಹೊಸ ಮನೇಲಿ. ಅಷ್ಟು ಪೂಜೆ ಮುಗಿಯೋಕ್ಕಿಂತ ಮುಂಚೆನೇ ಹಾಲು ಉಕ್ಸಲ್ಲ. ಸೊ ನೋಡಿ, ಹಾಲೆಲ್ಲ ಉಕ್ಸಾಗಿದೆ. ನಂತರ ಇವಾಗ ಸತ್ಯನಾರಾಯಣ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ರು. ಪೂಜೆ ಎಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ರು. ಹಾಗೆ ಹೋಮನೂ ಇತ್ತು. ಪೂಜೆ ಎಲ್ಲ ಮುಗಿದ ನಂತರ ನಮ್ಮ ಎಲ್ಲರೂ ದೇವ್ರ ದರ್ಶನ ಮಾಡ್ಕೊಳ್ಳೋಕ್ಕೆ ಅಂತ ಅವಕಾಶ ಕೊಟ್ಟರು, ಪೂಜೆ ಮಾಡೋಕ್ಕೆ ಅಂತ. ಸತ್ಯನಾರಾಯಣ ಸ್ವಾಮಿ ಪೂಜೆಯ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಆ ಸ್ವಾಮಿ ಕತೆ ಕೇಳೋದಿದೆಯಲ್ಲ, ಅದು ತುಂಬ ಅಂದರೆ ತುಂಬ ಮನಸ್ಸಿಗೆ ಖುಷಿ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ. ಹಾಗೆ ನಂತರ ಪೂಜೆ ಆದ ನಂತರ ಸಜ್ಜಿಗೆ ಕೊಟ್ಟರು. ನಂತರ ನಾವು ಪೂಜೆ ಮುಗಿಸ್ಕೊಂಡು ಊಟಕ್ಕೆ ಹೋದ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಎಲ್ಲರೂ ಹಾಗೆ ಹೇಳ್ತಾಯಿದ್ರು, ಊಟ ತುಂಬ ಚೆನ್ನಾಗಿತ್ತು ಅಂತ. ನಮಗಂತೂ ಖುಷಿ ಖುಷಿ ಆಯಿತು. ಎಲ್ಲರೂ ಸೇರಿದ್ವಲ್ಲ ಫಂಕ್ಷನ್ಗೆ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಾಗೆ ನಂತರ ನಾವು ಊಟ ಮಾಡ್ಕೊಂಡು ಬಂದ್ವಿ. ಊಟ ಮಾಡಿದ ನಂತರ ಸ್ವಲ್ಪ ಫೋಟೋಸ್ನ ಕ್ಲಿಕ್ ಮಾಡ್ಕೊಂಡ್ವಿ, ಒಂದು ಮೆಮೊರಿ ಚೆನ್ನಾಗಿರತ್ತೆ ಅಂತ. ನಿಮಗೆ ಹೇಗೆ ಅನಿಸ್ತು ನನ್ನ ವಿಡಿಯೋ? ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.